ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ಮಗ ತನ್ಮಯ್ ಶೂ ಪಾಲಿಶ್ ಮಾಡೋಕೆ ಮುಂದಾಗ್ತಿದ್ದಾನೆ. ಹಾಗಿದ್ರೆ ಶೂ ಪಾಲಿಶ್ ಮಾಡಲಿಕ್ಕೆ ಮುಂದಾದಂಥ ಮಗ ನನ್ನ ಕಂಡು ಹಿಡದೇ ಬಿಡ್ತಾರೆ ಭಾಗ್ಯ, ಅಥವಾ ಇಲ್ಲಿ ತಾಂಡವ್ ಸೂರ್ಯವಂಶಿ ಹೆದ್ರಾಗತ್ತ? ಇದು ಕೂಡ ಒಂದು ದೊಡ್ಡ ಇಶ್ಯೂ ಆಗ್ಬಿಡುತ್ತೆ. ಏನು ಕತೆ, ಏನಾಗತ್ತೆ, ಇದನ್ನೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಮ್ಮ ಜೋಕರ್ ವೇಷ ಧರಿಸ್ಕೊಂಡು ಇಲ್ಲಿ ನಿಜವಾಗ್ಲೂ ಬಣ್ಣ ಹಚ್ಚಿ ನಮಗೋಸ್ಕರ ಕಷ್ಟಪಡ್ತಿದ್ದಾಳೆ ಅನ್ನೋದು ತನ್ಮಯ್ಗೆ ಗೊತ್ತಾಗ್ತಿದ್ದಾಗೆ, ತನ್ನ ಫೀಸ್ಗೋಸ್ಕರ ಅಮ್ಮ ಕಷ್ಟಪಡ್ತಿದ್ದಾರೆ, ಅಮ್ಮಂಗೆ ಹೇಗಾದರೂ ಮಾಡಿ ನಾನು ಸಹಾಯ ಮಾಡಬೇಕು ಅಂತ ಯೋಚನೆ ಮಾಡ್ತಾನೆ. ಅದೇ ಕಾರಣಕ್ಕೋಸ್ಕರ ಸ್ಕೂಲಲ್ಲಿ ಶೂ ಪಾಲಿಶನ್ನು ನೋಡಿದ್ರಿಂದ ಅದೇ ಒಂದು ಶೂ ಪಾಲಿಶನ್ನು ನಾನು ಮಾಡಿದರೆ ಒಂದು ಸಣ್ಣ ರೀತಿಯ ಸಹಾಯ ಕೂಡ ಅಮ್ಮಂಗೆ ಮಾಡ್ಬೋದು ಅಂತ ಕೂಡ ಯೋಚನೆ ಮಾಡ್ತಾನೆ. ಅದೇ ರೀತಿಯಾಗಿ ಯೋಚನೆ ಮಾಡಿದಂಥ ತನ್ಮಯ್ ಸ್ಕೂಲ್ಗೆ ಹೋಗೋ ಮುನ್ನ ತನ್ನ ಬ್ಯಾಗಲ್ಲಿ ಶೂ ಪಾಲಿಶನ್ನು ಹಾಕ್ಕೊಂಡು ಹೋಗ್ತಾನೆ. ಬಟ್ ಭಾಗ್ಯಗೆ ಇದು ಗೊತ್ತಿರುವುದಿಲ್ಲ. ಭಾಗ್ಯಗೆ ತನ್ಮಯನ್ನ ಸ್ಕೂಲ್ಗೆ ಡ್ರಾಪ್ ಮಾಡ್ತಿರೋದ್ರಿಂದ ಜಿಪ್ ಹಾಕಿರೋದಿಲ್ಲ ಆ ಒಂದು ಊಟದ ಕ್ಯಾರಿಯರ್ಗೆ, ಆ ಒಂದು ಲಂಚ್ ಬ್ಯಾಗಿಗೆ. ಅದೇ ಲಂಚ್ ಬ್ಯಾಗಲ್ಲಿ ಇಲ್ಲಿ ಗುಂಡಣ್ಣ ಆ ಒಂದು ಬುಟ್ ಪಾಲಿಶನ್ನು ಹಾಕಿದ್ರಿಂದಾಗಿ ಇಲ್ಲಿ ಆ ಒಂದು ಬೂಟ್ ಪಾಲಿಶ್ ಭಾಗ್ಯ ಕಣ್ಣಿಗೆ ಬಿದ್ದು ಬೀಳುತ್ತೆ. ತಕ್ಷಣ ಈ ಕಡೆ ಏನಿದು ಗುಂಡಣ್ಣ, ಬೂಟ್ ಪಾಲಿಶ್ ಯಾಕೆ ಬ್ಯಾಗಲ್ಲಿ ಇಟ್ಕೊಂಡಿದ್ಯಾ ಅಂತ ಕೂಡ ಇಲ್ಲಿ ಕೇಳ್ತಿದ್ದಾರೆ ಭಾಗ್ಯ. ತಕ್ಷಣಕ್ಕೆ ಈ ಕಡೆ ತನ್ಮಯ್ ಹೆದ್ರೋಗ್ತಾನೆ. ತದನಂತರ ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡಿ ಅದನ್ನು ತಗೊಂಡು ಒಳಗಡೆ ಹೋಗ್ಬಿಡ್ತಾನೆ. ಅಮ್ಮ ಆ ಕಡೆ ಒಳಗಡೆ ಹೋಗ್ತಿದ್ದಾಗೆ ಸ್ಕೂಲ್ಗೆ ಹೋಗದೆ ಹೊರಗಡೆ ಬಂದಂತಹ ತನ್ಮಯ್ ಬೂಟ್ ಪಾಲಿಶನ್ನು ಇಟ್ಕೊಂಡು ಬೂಟ್ ಪಾಲಿಶ್ ಅಂತ ಕೂಗೋದ್ರ ಮುಖಾಂತರ ಪಾಲಿಶ್ ಮಾಡೋದಕ್ಕೆ ಮುಂದಾಗ್ತಾನೆ. ಹೀಗೆ ಬೂಟ್ ಪಾಲಿಶ್ ಬೂಟ್ ಪಾಲಿಶ್ ಅಂತ ಕೂಗ್ತಾ ಕೂಗ್ತಾ ಫೈನಲಿ ಒಂದಷ್ಟು ದುಡ್ಡುಗಳನ್ನ ಸಂಪಾದನೆ ಮಾಡ್ತಾನೆ ಇದ್ದಾನೆ. ಹಾಗಿದ್ರೆ ಈ ಒಂದು ವಿಷಯ ಮನೇಲಿರ್ತಕ್ಕಂಥ ಮನೆಯವ್ರಿಗೆ ಗೊತ್ತಾಗತ್ತಾ, ಭಾಗ್ಯ ಮತ್ತು ತಾಂಡವ್ಗೆ ಗೊತ್ತಾಗತ್ತಾ? ಖಂಡಿತವಾಗ್ಲೂ ಕೂಡ ಇಲ್ಲಿ ತಾಂಡವ್ ಶ್ರೇಷ್ಠ ಬಂದಿದ್ದೆ ತನ್ಮಯ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಯೋ ಸಾಧ್ಯತೆ ಇದೆ. ಇದೇ ಇಶ್ಯೂನ ದೊಡ್ಡದು ಮಾಡತಕ್ಕಂಥ ಸಾಧ್ಯತೆ ಇದೆ. ಇದೇ ಒಂದು ವಿಷಯನ ಒಂದು ಇಶ್ಯೂ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಹಾಗಿದ್ರೆ ಭಾಗ್ಯ ಏನು ಮಾಡಬಹುದು? ಮಗನ ಈ ಒಂದು ಪರಿಸ್ಥಿತಿಗೆ ನಾನು ಕಾರಣ ಅಂತ ಭಾಗ್ಯ ಮರುಗ್ಬಹುದಾ? ತಾಂಡವ್ ಹೋಗಿದ್ದೆ ಭಾಗ್ಯನ ಅವಮಾನ ಮಾಡಬಹುದಾ? ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.